ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸರ್, ಈಗ ಸಿಟಿಗಳು ತುಂಬ ಡೆವಲಪ್ಮೆಂಟ್ ಆಗ್ತಾಯಿದೆ.
ಹೌದು,
ನಮ್ಮದೇ ಬೆಂಗಳೂರು ಅಂತಲ್ಲ, ಹೊರಗಡೆ ಎಲ್ಲ ಇಡೀ ನಮ್ಮ ದೇಶ ಹೊರಗಡೆ ಕೂಡ apartment ಸ್ಟೈಲಿಗೆಲ್ಲ ಹತ್ತು ಫ್ಲೋರು, ಹನ್ನೆರಡು ಫ್ಲೋರ್, ಹದಿನೈದು ಫ್ಲೋರು ಒಂದೇ ಜಾಗದಲ್ಲಿ ಸುಮಾರು ಫ್ಲೋರ್ಗಳು ಕಟ್ಟಿರ್ತಾರೆ.
ಹ್ಞೂ, ಫ್ಲ್ಯಾಟ್ಗಳು. ಹ್ಞೂ,
ಅಲ್ಲಿ ಒಂದು ಫ್ಲೋರ್ ಕೆಳಗಡೆ ಯಾರ್ದೋ ಒಬ್ರದ್ದು ಸರಿ ಇದ್ರೂ ಮೇಲೆ ಅದ್ರ ಮೇಲೆ ಇರೋರ್ದು ಏನೋ ಡ್ಯಾಮೇಜ್ ಇರುತ್ತೆ. ಹಂಗೆ ಯಾರ್ದೋ ಒಬ್ರದ್ದು ಡ್ಯಾಮೇಜ್ ಇದ್ದಾಗ ಆ ಸುತ್ತಮುತ್ತ ಅಪಾರ್ಟ್ಮೆಂಟಲ್ಲಿ ವಾಸ ಮಾಡೋರಿಗೆಲ್ಲ ಸ್ವಲ್ಪ ಎಫೆಕ್ಟ್ಗಳು ಹೊಡಿತಾ ಹೋಗುತ್ತೆ.
ತೊಂದರೆ.
ಇವು ಒಂದಷ್ಟು ನಮ್ಮ ಗಮನದಲ್ಲಿರೋಂಥವು. ಕೆಲವೊಂದು ಅಪಾರ್ಟ್ಮೆಂಟ್ಗಳಲ್ಲಿ ಸಾಕಷ್ಟು ಸಮಸ್ಯೆಗಳು, ಅಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಅಲ್ಲಿ ಬದುಕೋರಿಗೆ ನೆಮ್ಮದಿ ಜೀವನನೇ ಇರೋದಿಲ್ಲ, ಡ್ಯಾಮೇಜ್ಗಳಾಗಿರ್ತವೆ. ಅದೇನು ವಾಸ್ತು ಫಾಲ್ಟೋ ಇಲ್ಲ ಅಪಾರ್ಟ್ಮೆಂಟ್ಗಳೆಲ್ಲನೂ ಇವಾಗ ಜಾಗಗಳು ಇಲ್ಲದೇ ಇರೋದ್ರಿಂದ ಯಾವುದೋ ಒಂದು ಜಾಗಗಳಲ್ಲಿ ಡೆಮಾಲಿಷ್ ಮಾಡಿ ಏನೋ ಒಂದು ಸ್ಮಶಾನ ಇತ್ತೋ ಇಲ್ಲ ಒಂದು ಕೆರೆನೋ ಬಾವಿನೋ ಏನಿತ್ತೋ ಗೊತ್ತಿಲ್ಲ, ಅವುಗಳನ್ನ ಕ್ಲೀನ್ ಮಾಡಿ ಅಪಾರ್ಟ್ಮೆಂಟ್ಗಳು ನೋಡೋಕ್ಕೆ ಲುಕ್ಕಾಗಿ ಚೆನ್ನಾಗಿ ಕಟ್ಟಿರ್ತಾರೆ.
ಹೌದು. ಹ್ಞೂ
ಬಟ್ ಒಳಗಡೆ ವಾಸ ಮಾಡೋರಿಗೆ ಡ್ಯಾಮೇಜ್ಗಳಾಗ್ತಾ ಇರ್ತವೆ ಸಾಕಷ್ಟು.
ಹ್ಞೂ,
ಅಲ್ಲಿಗೆ ಹೊರಗಡೆ ಎಲ್ಲೋ ಬದುಕು ಚೆನ್ನಾಗಿ ಬದುಕ್ತಾ ಇದ್ದವರು ಕೆಲವರು ಅಲ್ಲಿ ಹೋಗಿ ಸಕ್ಸಸ್ ಆಗಿರೋರು ಇದ್ದಾರೆ, ಇನ್ನು ಕೆಲವರು ಅಲ್ಲಿ ಹೋದ್ಮೇಲೆ ಜೀವನ ಡ್ಯಾಮೇಜ್ ಆಗಿದೆ.
ಹೌದು, ಖಂಡಿತ.
ಸೊ ಕುಟುಂಬ ಬಂದು ಒಡ್ತಾ ಒಡೆದಿದೆ.
ಹ್ಞೂ
ಯಾಕಂದರೆ ಒಟ್ಟು ಕುಟುಂಬಗಳು ಅಲ್ಲಿ ಬಾಳೋದಕ್ಕೆ ಆಗಲ್ಲ.
ಹ್ಞೂ,
ಇಬ್ಬರು ಮೂವರು ಇದ್ರೇ ಅವರಲ್ಲೇ ಒಬ್ಬೊಬ್ಬರದ್ದು ಒಂದೊಂದು ಮೆಂಟಾಲಿಟಿ.
ಹೌದು.
ಸೊ ನೆಮ್ಮದಿ ಕಳ್ಕೊಂಡಿದೆ, ಶಾಂತಿ ಇಲ್ಲ. ಈ apartment ಕಾನ್ಸೆಪ್ಟು ಆ ಜಾಗದಲ್ಲಿ ಏನಾನ ಡ್ಯಾಮೇಜ್ ಇದ್ದಾಗ ಆಗೋದು ಎಫೆಕ್ಟಾ, ಇಲ್ಲ ಅದರಲ್ಲಿರೋ ಒಂದಷ್ಟು ಹತ್ತು ಫ್ಲೋರಲ್ಲಿ ಯಾರೋ ಒಬ್ರಿಗಾಗಿದ್ದರೆ ಡ್ಯಾಮೇಜು, ಆ ಡ್ಯಾಮೇಜ್ ಇಡೀ ಅಲ್ಲಿರೋರಿಗೆಲ್ಲರಿಗೂ ಅದು ಸ್ಪ್ರೆಡ್ ಆಗುತ್ತೆ? ಯಾಕೆ ಈ ಥರದ ಡ್ಯಾಮೇಜ್ಗಳು ಅಪಾರ್ಟ್ಮೆಂಟಲ್ಲಿ ಆಗ್ತವೆ?
ಓಕೆ, ತುಂಬ ಒಳ್ಳೆ ಪ್ರಶ್ನೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ನಮ್ಮ ಏನು ಭೂ ವ್ಯವಹಾರಗಳಿದೆ, ಅದರಲ್ಲಿ ಈ apartment ಥರ ಕಟ್ಟಿ ಫ್ಲ್ಯಾಟ್ಗಳನ್ನ ಮಾಡಿ ಮಾರ್ ಮಾರ್ಬಿಡೋದು.
ಹ್ಞೂ ಹೌದು.
ಇದು ನಮ್ಮ ಮುಂಬೈಯಲ್ಲಿ, ಬಾಂಬೆಲಿರ್ಬೋದು, ನಮ್ಮ ಈ ಬೆಂಗಳೂರಲ್ಲಿರ್ಬೋದು, ಇನ್ನು ಹಲವಾರು ಜಾಗಗಳಲ್ಲಿ.
ಹ್ಞೂ ಹ್ಞೂ
ಇಂಥ ಜಾಗದಲ್ಲಿ ಇಲ್ಲ ಅಂತಿಲ್ಲ, ಎಲ್ಲ ಒಂದು ಕಡೆ ಇದೆ ಅಂತ ಹೇಳಿದ್ರೆ ಅಲ್ಲಿ ಒಂದು ಪ್ರದೇಶದಲ್ಲಿ ಒಂದು ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳ ಮಾಡಿ ಫ್ಲ್ಯಾಟ್ ಮಾಡಿ ಮಾರಿಬಿಡ್ತಾರೆ.
ಹೌದು.
ಇಲ್ಲಿ ಏನಾಗುತ್ತೆ ಸಮಸ್ಯೆ ಅಂತ ಹೇಳಿದ್ರೆ,
ಹ್ಞೂ
ಕೆಲವು ಪರ್ಟಿಕ್ಯುಲರ್ ಜಾಗದಲ್ಲಿ ಒಂದು ಕಡೆ ಇದ್ದಂಗೆ ಇನ್ನೊಂದು ಕಡೆ ಅದರ ಒಂದು ಒಂದು ವಾಸ್ತು ಆಗಲಿ ಅಥವಾ ಒಂದು ಒಳ್ಳೆಯ ಒಂದು ಎನರ್ಜಿ ಆಗಲಿ ಇರೋದಿಲ್ಲ, ಭೂಮಿ ಶಕ್ತಿ ಇರೋದಿಲ್ಲ.
ಹ್ಞೂ ಭೂಮಿ ಶಕ್ತಿ. ಹ್ಞೂ
ಯಾಕಿರೋದಿಲ್ಲ ಅಂದರೆ ಭೂಮಿಗಿಂತ ಇದು ಮೇಲ್ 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 ಮೇಲೆ ಹೋಗ್ತಾ ಇರುತ್ತೆ.
ಹ್ಞೂ
ಹಾಗಾಗಿ ಅದರ ಶಕ್ತಿ ಮೇಲೆ ಹೋದಂಗೆ ಕೆಲವು ಕಡೆ ಜಾಸ್ತಿ ಇರುತ್ತೆ, ಕೆಲವು ಕಡೆ ತುಂಬ ಕಡಿಮೆ ಲೋ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಥರ ಆಗ್ಬಿಟ್ಟು ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ ಕೆಲವು ದುಷ್ಟಶಕ್ತಿಗಳು ಪ್ರವೇಶ ಮಾಡುವಂಥದ್ದು, ತೊಂದರೆಗಳು ಮಾಡುವಂಥದ್ದು.
ಹ್ಞೂ ಹ್ಞೂ
ಯಾರೋ ನೋಡಿ, ಎಷ್ಟೋ ತುಂಬ ಕೇಸ್ಗಳು ನೋಡ್ಬಿಟ್ಟಿದ್ದೀನಿ ನಾನು apartment ಫ್ಲ್ಯಾಟಲ್ಲಿ.
ಹ್ಞೂ
ಒಬ್ಬರು ಯು ಎಸ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಗಂಡ, ಹೆಂಡತಿ ಇಲ್ಲಿರ್ತಾಳೆ, ಅಪಾರ್ಟ್ಮೆಂಟಲ್ಲಿ ಇರ್ತಾಳೆ.
ಹ್ಞೂ ಹ್ಞೂ
ಹಾಂ, ಗಂಡ ಚೆನ್ನಾಗಿ ಫೋನಲ್ಲಿ ಮಾತಾಡ್ತಾ ಇರ್ತಾನೆ.
ಹ್ಞೂ
ಆ ಯು ಎಸ್ ಅಲ್ಲಿ ಇರ್ತಕ್ಕಂಥ ಗಂಡನಿಗೆ ಅಲ್ಲೇ ಯಾವುದೋ ಒಂದು ಲವ್ ಆಗಿಬಿಡುತ್ತೆ.
ಓಕೆ.
ಆವಾಗ ಹೆಂಡತಿಗೆ ಫೋನ್ ಮಾಡಿ ಹೇಳ್ತಾನೆ, ನನಗೆ ನಾನು ನನ್ನ ಲೈಫ್ನ ಅಲ್ಲೇ ನೋಡ್ಕೊಂಡ್ಬಿಡ್ತೀನಿ, ನೀನು ನಿನ್ನ ನಿನ್ನ ಪಾಡಿಗೆ ನೀನು ನೀನಿರು ಅಂತ.
ಹ್ಞೂ ಹ್ಞೂ ಹ್ಞೂ
ಇವಳಿಗೆ ಆ ದುಃಖ ತಡ್ಕೊಳಕ್ಕಾಗಲ್ಲ.
ಹ್ಞೂ ಹ್ಞೂ
ಫಸ್ಟೇ ಅವಳು ಅವಳು ಸ್ವಲ್ಪ ಮಾನಸಿಕವಾಗಿ ಸ್ವಲ್ಪ ತೊಂದರೆ ಅನುಭವಿಸಿರ್ತಾಳೆ.
ಹ್ಞೂ ಹ್ಞೂ
ಅವಳೇನು ಮಾಡ್ತಾಳೆ, ಕೂಡಲೇ ಆ ಮ ನೀನು ಅವನಿಗೆ ಬೈತಾ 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 ಮೇಲೆ ಹೋಗಿ ಅಲ್ಲಿಂದ ಹಾರ್ಬಿಡ್ತಾಳೆ, ಅಪಾರ್ಟ್ಮೆಂಟಿಂದ ಹಾರ್ಬಿಡ್ತಾಳೆ.
ಹ್ಞೂ ಅಪಾರ್ಟ್ಮೆಂಟಿಂದ ಸೂಸೈಡು. ಹ್ಞೂ
ಹೌದೌದು, ಕೆಳಗಡೆ ಬಿದ್ದು ಪೀಸ್ ಪೀಸ್ ಆಗಿಬಿಡ್ತಾಳೆ.
ಅಯ್ಯೋ. ಹ್ಞೂ
ಅಲ್ಲಿಂದ ಅಲ್ಲಿ ಆ ಒಂದು ಅಪಾರ್ಟ್ಮೆಂಟಲ್ಲಿ ಇರ್ತಕ್ಕಂಥ ಜನರಿಗೆಲ್ಲ ಸಮಸ್ಯೆಗಳು, ತುಂಬ ತೊಂದರೆಗಳು.
ಹ್ಞೂ ಹ್ಞೂ
ಆ ಸೆಕ್ಯೂರಿಟಿ ಗಾರ್ಡ್ ಮೇಲೇ ಬಂದ್ಬಿಡೋದು,
ಓಕೆ. ಹ್ಞೂ
ಅವ್ರು ಕಿರ್ಚಾಡೋದು, ಕೂಗಾಡೋದು, ಯಾವ ಸೆಕ್ಯೂರಿಟಿನೂ ಅಲ್ಲಿ ಇರಲ್ಲ.
ಹ್ಞೂ ಹ್ಞೂ
ಹಲವಾರು ಜಾಗಗಳು ನೋಡಿದ್ದೀನಿ.
ಹ್ಞೂ
ಮೊನ್ನೆ ಏನಾಯಿತು, ಯಲಹಂಕದಲ್ಲಿ ಒಂದು ಕೇಸನ್ನು ಅಟೆಂಡ್ ಮಾಡಿದೆ.
ಹ್ಞೂ ಹ್ಞೂ
ಯಲಹಂಕದಲ್ಲಿ ಒಂದು ದೊಡ್ಡ apartment, ಹೆಸರು ಹೇಳೋದು ಬೇಡ ಪಾಪ, ತೊಂದರೆ ಆಗಿ ಎಲ್ಲರಿಗೂ ಬೇರೆಯವ್ರಿಗೆಲ್ಲ ತೊಂದರೆ ಆಗುತ್ತೆ.
ಹ್ಞೂ ಹ್ಞೂ
ಅಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ದೇವ್ರ ಮನೇಲಿ ಗಂಟೆ ಅಲ್ಲಾಡ್ತಾ ಇರುತ್ತೆ, ಟಣ್ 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 ರಾತ್ರಿ ಎಲ್ಲ.
ಹ್ಞೂ ಅಲ್ಲಿ ಯಾರೂ ಇರೋದಿಲ್ಲ.
ಹಾಂ, ರಾತ್ರಿ ನೋಡಿ, ನಾವು ಯಾವಾಗಲೂ ಕೂಡ ಎಷ್ಟೋ ಕೆಲಸಗಳು ಮಾಡೋದು ಕೂಡ ರಾತ್ರಿ ನೆಮ್ಮದಿಯಾಗಿ ಮಲ್ಕೋಬೇಕು ಅಂದ್ಕೊಳ್ತೀವಿ.
ಹ್ಞೂ
ಆವಾಗ ಈ ನೀರು ಸೌಂಡ್ ಬರೋದು, ಗಂಟೆ ಸೌಂಡ್ ಬರೋದು, ದೇವ್ರ ಮನೇಲಿರೋ ಗಂಟೆ ಅಲ್ಲಾಡುತ್ತೆ.
ಹ್ಞೂ ತೊಟ್ಟಿಕ್ತಾ ಇರೋದು. ಹೌದು. ಹ್ಞೂ ಹ್ಞೂ
ಬಹಳ ವಿಚಿತ್ರವಾಗಿರ್ತಕ್ಕಂಥ ಕೇಸು.
ಹ್ಞೂ
ನಾನು ಇದು ಹೆಂಗೆ ಇದು ಈ ಥರ, ಇಲ್ಲ ನೀವು ನೋಡಿ, ಇಲ್ಲ ಗುರುಗಳೇ ನಾನು ಬೇಕಾದ್ರೆ ನಿಮಗೆ ಕ್ಯಾಮ್ರಾ ಹಾಕ್ಬಿಟ್ಟೆ ತೋರಿಸ್ತೀನಿ ನಾನು ಅಂಥೇಳಿ ಅವ್ರು ಏನು ಮಾಡ್ತಾರೆ, ಅಲ್ಲಿ ಕ್ಯಾಮ್ರಾ ಫಿಕ್ಸ್ ಮಾಡ್ತಾರೆ.
ಓಕೆ. ಹ್ಞೂ
ಫಿಕ್ಸ್ ಮಾಡಿದಾಗ ಅಲ್ಲಿಂದ ಆ ಗಂಟೆ ಇಟ್ಟಿದ್ದ ಜಾಗದಲ್ಲಿ ಹಂಗೆ ಇದೆ, ಆದರೆ ಸೌಂಡ್ ಬರ್ತಾ ಇದೆ ಅದ್ರೊಳಗಡೆಯಿಂದ,
ಹ್ಞೂ ಅಂದರೆ ಅದೇನು ಮೇಲೆ ಅಲ್ಲಾಡ್ತಲ್ಲ, ಹಿಂಗೆ ಕೆಳಗಡೆ ಇಟ್ಟಿರೋದೆ, ಬಟ್ ಸೌಂಡ್ ಬರ್ತಾ ಇದೆ, ಒಳಗಡೆಯಿಂದ ಗಂಟೆ ಅಲ್ಲಾಡ್ತಾ ಇರೋದು.
ಕೆಳಗಡೆಯಿಂದನೇ ಒಳಗಡೆಯಿಂದ ಅಲ್ಲಾಡ್ತಾ ಇದೆ. ಹೌದು, ಅಲ್ಲಾಡ್ತಾ ಇದೆ, ಆ ನಾಲ್ಗೆ ಅಲ್ಲಾಡ್ತಾ ಇದೆ.
ಇದು ಗಾಳಿ, ಬಟ್ ಗಾಳಿಗೋ ಎಲ್ಲೋ ಅಲ್ಲಾಡ್ತಾ ಇದೆ ಅನ್ನೋದಕ್ಕೆ ಇದು ಮೇಲೆ ಇಲ್ಲ, ಕೆಳಗಡೆ ಇಟ್ಟಾಗ ಅದು.
ಇಲ್ಲ, ಕೆಳಗಡೆ ಇಟ್ಟಾಗ ಇಟ್ಟಿದ್ದ ಜಾಗದಲ್ಲಿ ಇವಾಗ ಹೆಂಗೆ ನಾವು ಭೂಮಿ ಮೇಲೆ ಇಟ್ಟಿರ್ತೀವಿ, ಒಳಗಡೆಯಿಂದ ಆ ನಾಲ್ಗೆ ಇದೆಯಲ್ಲ ಅದು ಅಲ್ಲಾಡ್ತಾ ಇದೆ, ಅದು ಅಲ್ಲಾಡ್ತಾ, ಹೌದೌದು, ಅದು ತುಂಬ ಶಬ್ದ ಬಂದು ಬಂದು ಆ ಜ ಮನೆಗಳಿರೋರಿಗೆ ನಿದ್ದೆನೇ ಇಲ್ಲ.
ಸೊ ಆ ರೀತಿ. ಸೊ ಚಾನ್ಸೇ ಇಲ್ಲ ಇದು ಬೇರೆ ಥರ ಅಲ್ಲಾಡೋಕ್ಕೆ. ಹ್ಞೂ ಹ್ಞೂ
ಆಮೇಲೆ ಒಂಥರ ಝಲ್ ಝಲ್ ಅಂತ ಸೌಂಡ್ ಬರೋದು, ಗೆಜ್ಜೆ ಸೌಂಡ್ ಬರೋದು, ಆಮೇಲೆ ಯಾರೋ ನಿಧಾನಕ್ಕೆ ನಕ್ಕದಂಗೆ ಆಗೋದು, ಏನೋ ಮಾತಾಡ್ದಂಗೆ ಆಗೋದು.
ಓಕೆ, ಗೆಜ್ಜೆ. ಹಾಂ ಹಾಂ. ಹ್ಞೂ ಹ್ಞೂ
ಇದೆಲ್ಲ ಸಮಸ್ಯೆಗಳಿಂದ ಎಲ್ಲ ವೆಲ್ ಎಜುಕೇಟೆಡ್ ಫ್ಯಾಮಿಲಿ ಅದು.
ಹ್ಞೂ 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 ಹ್ಞೂ
ಇಬ್ಬರು ಮಕ್ಕಳು, ಒಂದೊಬ್ಬ ಮಗ ಒಬ್ಬ ಮಗಳು. ಮಗ ಟೆಂತ್ ಮಾಡ್ತಾ ಇದ್ದಾನೆ, ಮಗಳು ಏಯ್ಟ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾಳೆ.
ಹ್ಞೂ ಹ್ಞೂ
ಮತ್ತು ಅವರಿಬ್ಬರು ಗಂಡ ಹೆಂಡತಿ ಇಬ್ಬರು ಸಾಫ್ಟ್ವೇರು, ಒಳ್ಳೆ ಕೆಲಸ, ಒಳ್ಳೆ ಫ್ಯಾಮಿಲಿ, ಹ್ಯಾಪಿ ಫ್ಯಾಮಿಲಿ.
ಹ್ಞೂ ಹ್ಞೂ
ಆದರೆ ಈ ಸಮಸ್ಯೆಯಿಂದ ಆ ಎಮ್ಮ ಏನಿದ್ದಾಳೆ ಅವಳು ಒಂಥರ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದಾಳೆ.
ಹ್ಞೂ ಓಕೆ.
ಒಂಥರ ಭ್ರಮೆ, ಭ್ರಮೆಲಿ ಭ್ರಮೆ ಜಾಸ್ತಿ ಆಗೋಗಿದೆ ಆ ಎಮ್ಮಂಗೆ.
ಹ್ಞೂ
ಯಾರೋ ನಿಂತ್ಕೊಂಡಿರೋಂಗೆ ಕಾಣಿಸೋದು ಇದು ಆಗುತ್ತಲ್ವಾ?
ಆಗುತ್ತೆ.
ಒಂದಿನ ಎರಡು ಮನುಷ್ಯನಿಗೆ ಏನಾಗುತ್ತೆ, ಒಂದು ಬಾಡಿಗೆ ಒಂದು ಸ್ಟ್ರೆಸ್ ಜಾಸ್ತಿ ಆಗಿಬಿಟ್ರೆ ಒಂಥರ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ, ಏನೇನೋ ಆಗುತ್ತೆ ಅವ್ರಿಗೆ ವಿಚಿತ್ರವಾಗಿರೋ.
ಹ್ಞೂ ಹೌದು. ಹ್ಞೂ
ಹೀಗೆಲ್ಲ ಆಗಿ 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 ಅವರು ನಾನು ಸ್ವಲ್ಪ ಎಷ್ಟೇ ಸಮಾಧಾನ ಮಾಡಿದ್ರು ಅವ್ರು ಸಮಾಧಾನ ತೊಗೊಳಕ್ಕೆ ರೆಡಿ ಇಲ್ಲ, ಆ ಥರ ಆಗಿಬಿಟ್ಟಿದ್ದಾರೆ. ಸೊ ಆಮೇಲೆ ಏನು ಮಾಡಿದ್ವಿ, ಆಯಿತು ಇದು ಮತ್ತು ಯಾರಿಗೂ ಹೇಳೋಂಗೂ ಇಲ್ಲ. Apartment ಅಲ್ಲಿ ಹೋಗಿ ಓನರ್ಗೂ ಕಂಪ್ಲೇಂಟ್ ಮಾಡಿದ್ದಾರೆ ಅವರು, ಈ ಥರ ಆಗ್ತಾಯಿದೆ ಸಮಸ್ಯೆ ನನಗೆ, ಏನು ಎತ್ತ ನೋಡಿ ಸ್ವಲ್ಪ ಅಂತ.
ಓಕೆ, ಹ್ಞೂ
ಅವರು ಇಲ್ಲ ಇಲ್ಲ ಎಲ್ಲ ನಿಮ್ಮ ಭ್ರಮೆ, ಹಾಗೆ ಹೀಗೆ ನಾವು ಸೇಲ್ ಮಾಡಾಗೋಯ್ತು ನಿಮಗೆ, ನೀವು ಮತ್ತೆ ಇದು ಮಾಡಬೇಡಿ, ಮತ್ತು ನೀವು ಏನಾದ್ರು ಸೇಲ್ ಮಾಡೋಕ್ಕೆ ಹೋಯ್ತು ಅಂತ ಹೇಳಿದ್ರೆ ನೀವು ಒಂದು ಪೈಸೆನ ಸಿಗದೇ ಇರೋ ಥರ ಮಾಡ್ತೀನಿ ಹಾಗೆ ಅಂತ ಅವನು ಓನರು ಇವರಿಗೆ ತೊಂದರೆ ಕೊಡೋದು.
ಹ್ಞೂ ಹ್ಞೂ ಓಹೋ, ಓಕೆ. ಅಲ್ಲ, ಬಟ್ ಅದು ಯಾರೂ ನಂಬಂಗೂ ಇಲ್ಲಲ್ಲ. ಮತ್ತು ಇದನ್ನು ಸಾಮಾನ್ಯವಾಗಿ ಏ ಬಿಡು ಅದು ಏನೋ ಒಂದು ಇರುತ್ತೆ, ಇವ್ರಿಗೇನೋ ಭ್ರಮೆ, ಅದು ಕಾಮನಾಗಿ ಹೊರಗಡೆ ಅನಿಸುತ್ತೆ, ಬಟ್ ಅನುಭವಿಸೋರ್ಗೆ ಮಾತ್ರ ಅದು ಎಫೆಕ್ಟ್ ಕಾಣಿಸುತ್ತೆ.
ನಂಬಂಗೂ ಇಲ್ಲ. ಹೌದು ಹೌದು. ಆಮೇಲೆ apartment ಲ್ಲಿ ಏನು ಒಂದು ದೊಡ್ಡ ಕರ್ಮ ಅಂದರೆ, ಈಗ ನಿಮ್ಮನೆ ಇದೆ ನಮ್ಮನೆ ಇದೆ ಪಕ್ಕದಲ್ಲಿ, ನಾವಿಬ್ಬರು ಮಾತಾಡೋದೇ ಇಲ್ಲ.
ಹ್ಞೂ ಹೌದು ಹೌದು,
ನಾವು ನಾವು ಅರವಿಂದ್ ಸರ್ ಅಂತ ನನಗೆ ಗೊತ್ತಿಲ್ಲ, ನಾವು ಇಲ್ಲಿ santhosh bhat ಗುರುಜಿ ಅಂತ ನಿಮ್ಗೆ ಗೊತ್ತಿಲ್ಲ.
ಅವ್ರದ್ದೇ ಸಪ್ರೇಟು, ಇವರೇ ಸಪ್ರೇಟು,
ಹಾಂ, ನಾವೇನು ಮಾಡ್ತೀವಿ ಏನು ತಿಂತೀವಿ ಅನ್ನೋದು ಗೊತ್ತೇ ಇಲ್ಲ ನಿಮಗೆ.
ಗೊತ್ತಾಗಲ್ಲ. ಹೌದು.
ಹಿಂದೆ ಮುಂಚೆ ಕಾಲದಲ್ಲಿ ಅಕ್ಕಪಕ್ಕದ ಮನೆಗೆ ಹೋಗಿ ನಮ್ಮ ನೆಂಟರು ಬಂದಿದ್ದಾರೆ, ಸಕ್ಕರೆ ಕೊಡಿ, ಟೀ ಪುಡಿ ಕೊಡಿ, ಬೆಲ್ಲ ಕೊಡಿ, ಹಾಲು ಕೊಡಿ, ಆ ಬಾಂಧವ್ಯ ಇದು, ನಿಮ್ಮ ನೆಂಟರು ಏನಂದರು ಅವ್ರೇನಂದ್ರು ಎಲ್ಲ ಒಂಥರ ಅಷ್ಟು ಸಂತೋಷ, ಅಷ್ಟು ಖುಷಿ, ಒಗ್ಗಟ್ಟು.
ಹ್ಞೂ ಆ ಬಾಂಧವ್ಯ ಇರೋದು, ಕಮ್ಯುನಿಕೇಷನ್. ಹೌದು, ಒಗ್ಗಟ್ಟು. ಇಲ್ಲೇನಾದರೂ ಸೌಂಡ್ ಆದರೆ ಅಲ್ಲಿ ಏನೋ ಸೌಂಡ್ ಆಯ್ತಂತಲ್ಲ, ಪಕ್ಕದ ಮನೆಯವರು ಎದ್ದು ಬರೋರು ಏನಂತ
ಹಾಂ, ಈಗ ಒಂದು ದೊಡ್ಡ ಮರ್ಡ್ರ್ ಆದ್ರೂ ಯಾರು ಬರೋರಿಲ್ಲ, ಹಂಗಾಗೋಗಿದೆ ಇವಾಗ ಪರಿಸ್ಥಿತಿ.
ಕೇಳೋದೇ ಇಲ್ಲ.
ಸೊ ಹಂಗಾಗಿ ಇವರು ತುಂಬ ಅನುಭವಿಸಿ ಅನುಭವಿಸಿ ಸಾಕಾಗೋಗಿದೆ.
ಹ್ಞೂ ಹ್ಞೂ ಹ್ಞೂ
ಈ ಕಡೆ ಮಾರಂಗೂ ಇಲ್ಲ, ಆ ಕಡೆ ಇಟ್ಕೊಳ್ಳೋಂಗೂ ಇಲ್ಲ. ಈ ಥರ ಆಗಿ ಲಾಸ್ಟಿಗೆ ನಮ್ಮ ಈ ಒಂದು Swadesh Media ನೇ ನೋಡಿ ಅವ್ರು ಬಂದರು ನನ್ನ ಹತ್ರ ಬಂದು, ನೋಡಿ ಗುರುಜಿ ಸ್ವಲ್ಪ ಏನಾದರೂ ವ್ಯವಸ್ಥೆ ಮಾಡಿಕೊಡಿ ಅಂತ.
ಹ್ಞೂ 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 ಹ್ಞೂ
ಸೊ ಅವಾಗ ಹೋಗಿ ನಾನು ಚೆಕ್ ಮಾಡಿದೆ, ಸುಮಾರಷ್ಟು ಚೆಕ್ ಮಾಡಿದೆ.
ಹ್ಞೂ
ಚೆಕ್ ಮಾಡಿದಾಗ ಇವರು ಮೂರನೇ ಪಾರ್ಟಿ ತೊಗೊಂಡವರು.
ಓಕೆ.
ಸೊ ಹಿಂದಿನ ಒಂದು ಯಾರು ಮನೆ ಮಾರಿದ್ದಾರೆ ಅವರಿಂದ ಆಗಿರೋ ಸಮಸ್ಯೆ ಇದು, ಅವ್ರ ಕಡೆಯಿಂದ ಆಗಿರೋ ಸಮಸ್ಯೆ.
ಹಾಂ. ಹ್ಞೂ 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 ಹ್ಞೂ
ಅವ್ರ ಕಡೆಯವ್ರು ಯಾರೋ ಒಂದು ಇಪ್ಪತ್ತೊಂದು ವರ್ಷದ ಒಂದು ಹುಡುಗಿ ಅಲ್ಲೇ ನೇಣು ಹಾಕ್ಕೊಂಡಿದ್ದಾಳೆ ಆ ಒಂದು ಫ್ಲ್ಯಾಟಲ್ಲಿ.
ಹ್ಞೂ ಓಹೋ. ಸೊ ಆ ಇದರಲ್ಲಿ ಅವ್ರು ಬಿಟ್ಟೋಗಿದ್ದಾರೆ.
ಹಾಂ, ಅದು ಏನೇನೋ ಹೇಳಿ ಅದನ್ನೆಲ್ಲ ಪ್ಯಾಚಪ್ ಮಾಡಿ ಮುಚ್ಚಾಕಿ ಇವರಿಗೆ ಸೇಲ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಇವರಿಂದ ಇದು ಸ್ಟಾರ್ಟಾಗಿ ತುಂಬ ಸಮಸ್ಯೆ ಆಗ್ತಾಯಿದೆ.
ಇವ್ರಿಗೆ ತೊಂದರೆ ಆಗಾಯಿತು. ಹ್ಞೂ
ಹಾಗಾಗಿ ಇದು ಬಹಳ ಒಂದು ಅಲ್ಲಿ ಪ್ರೇತದ ಕಾಟ ಆಗಿ ಎಲ್ಲ ಈ ಥರದ್ದೆಲ್ಲ ಸಮಸ್ಯೆಗಳಾಗ್ತಾಯಿತ್ತು.
ಹ್ಞೂ ಹ್ಞೂ
ಸೊ ಆಮೇಲೆ ಏನು ಮಾಡಿದೆ ಅಂತ ಹೇಳಿದ್ರೆ, ಆ ಒಂದು ಫ್ಲ್ಯಾಟ್ಗೆ ಒಂದು ನೋಡಿ, ಅದು ಭೂಮಿಯಲ್ಲಿದ್ದರೆ ಏನಾದ್ರು ಒಂದು ಮಾಡ್ಬೋದು, ಈ ಮೇಲ್ಗಡೆ ಇದ್ದರೆ ತುಂಬ ಸಮಸ್ಯೆ ಅದು.
ಮೇಲೆ. ಹೌದು.
ಆಮೇಲೆ ಕೆಲವು ನನಗೆ ಸಿದ್ಧಿ ತೊಗೊಂಡಿರ್ತಕ್ಕಂಥ ಸಿದ್ಧಿಯಿಂದ ಕೆಲವೆಲ್ಲ ಪೂಜೆಗಳನ್ನ ಮಾಡಿ ಅವರಿಗೆಲ್ಲ ಕರೆದು ಬೇರೆ ಕಡೆ ಒಂದು ಕಡೆ ಕರ್ಕೊಂಡೋಗಿ ಅಲ್ಲೆಲ್ಲ ಪರಿಹಾರ ಮಾಡಿಕೊಟ್ಟು ಎಲ್ಲ ಕ್ಲಿಯರ್ ಮಾಡಿ ಕೊಟ್ಟೆ.
ಹ್ಞೂ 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 ಸೊ ಅದನ್ನ ಸೇಲ್ ಮಾಡಿದ್ದಾರೆ.
ಈಗ ಅವ್ರು ಸೇಲ್ ಮಾಡಿದ್ರು. ಸೇಲ್ ಮಾಡಿದ್ಮೇಲೆ ಇವಾಗ ಬೇರೆಯವ್ರು ಬಂದಿದ್ದಾರೆ ಅಲ್ಲಿ, ಅವ್ರನ್ನ ಇವರು ಅಬ್ಸರ್ವ್ ಮಾಡಿದ್ದಾರೆ ಏನಾದ್ರು ಆಗಿ ಆಗ್ತಾ ಇದೆಯಾ ಅಂತ.
ಓಕೆ, ಹಾಂ,
ಅವ್ರಿಗೇನು ಇಲ್ವಂತೆ, ಸೇಫ್ ಇದೆ, ಕ್ಲಿಯರ್ ಆಗಿದೆ ಅವರಿಗೆ.
ಸೇಫ್ ಇದೆ. ಸೊ ಅದು ಕ್ಲಿಯರ್ ಆಯಿತು. ಹ್ಞೂ
ಸೊ ಹಾಗಾಗಿ ಇದು ಕೆಲವು ಇದರಲ್ಲಿ ಈ ಥರ ಸಮಸ್ಯೆಗಳಾಗ್ಬಿಡುತ್ತೆ.
ಹ್ಞೂ
ಇನ್ನೂ ಕೆಲವು ಹಲವಾರಿದೆ ಫ್ಲ್ಯಾಟ್ಗಳಲ್ಲಾಗಿರುವಂಥ ದುರಂತಗಳು.
ಹ್ಞೂ ಹ್ಞೂ
ಬಾಂಬೆಲಿ ಹಾಗೇನೆ ಒಂದು ಆ ಒಂದು ಜಾಗದಲ್ಲಿ ತುಂಬ ಕೆಟ್ಟ ಜಾಗ ಅದು, ಸುಮಾರು ಜನ ಸತ್ತೋಗಿದ್ದಾರೆ.
ಹ್ಞೂ ಹ್ಞೂ
ಆ ಜಾಗದಲ್ಲಿ ಒಂದು ಇದನ್ನು ಮಾಡಿ ಅದನ್ನು ಕರೆಕ್ಟಾಗಿ ಭೂಮಿ ಲೆವೆಲ್ ಮಾಡಿ ಅಲ್ಲಿ apartment ಮಾಡಿಬಿಟ್ಟಿದ್ದಾರೆ.
ಓಕೆ.
ಅಲ್ಲಿರೋರಿಗೆಲ್ಲ ಕಷ್ಟನೇ, ಓದೋರಿಗೆಲ್ಲ ಕಷ್ಟನೇ, ಅವ್ರ ಮನೇಲೆಲ್ಲ ಸಾವೇನೆ.
ಹ್ಞೂ ಹ್ಞೂ
ಇದೇ ಥರ ಆಗುತ್ತೆ ಸಮಸ್ಯೆ.
ಸೊ ಎಲ್ಲರಿಗೂ ಆ ಸುತ್ತಮುತ್ತ ವಾಸ ಮಾಡೋರಿಗೆ.
ಹೌದೌದು ಹೌದು, ತುಂಬ ಜನ ವಾಸ ಮಾಡ್ತಾರೆ, ತುಂಬ ಜನ ಸಮಸ್ಯೆಗೆ ಅನುಭವಿಸ್ತಾರೆ.
ಹ್ಞೂ. ಸೊ ಇಲ್ಲಿ ಆ ಒಂದು ಅಲ್ಲೇನಾದರೂ ಆತ್ಮ ಸಮಸ್ಯೆ ಇದ್ದು ಸೂಸೈಡ್ಗಳಾಗಿದ್ದರೆ, ಇಲ್ಲ ಅಲ್ಲಿ ಜಾಗದಲ್ಲಿ ಏನಾದರೂ ದೋಷ ಇದ್ದರೆ ಅದು ಅಲ್ಲಿ ವಾಸ ಮಾಡೋರಿಗೆ ಎಫೆಕ್ಟ್ಗಳಾಗುತ್ತೆ.
ಹ್ಞೂ ಹೌದು.
ಸಾಮಾನ್ಯವಾಗಿ ಅಪಾರ್ಟ್ಮೆಂಟ್ಗಳು ನಾವು ನೋಡ್ತಾ ಇರೋದು ನಮ್ಮ ಸುತ್ತಮುತ್ತ ಅಂದರೆ ಕೆರೆಗಳನ್ನ ಒತ್ತುವರಿ ಮಾಡಿ, ಇಲ್ಲ ಯಾವುದೋ ಸರ್ಕಾರಿ ಜಾಗಗಳನ್ನ ಒತ್ತುವರಿ ಮಾಡಿ ಕೆಲವೊಂದಷ್ಟು ಪ್ರಾಪರ್ಟಿಗಳು ಅಲ್ಲಿ ನೀಟಾಗಿ ನಮ್ಮ ರೆಡಿ ಮಾಡಿ ಹಾಕ್ಬಿಡ್ತಾರೆ, ಕಾಣಿಸಲ್ಲ.
ಹ್ಞೂ ಹೌದು. ಹ್ಞೂ
ಬಟ್ ಕೆಳಗಡೆ ಏನಾನ ಮಿಸ್ಟೇಕ್ ಇತ್ತಂದಾಗ ಆ ಎಫೆಕ್ಟ್ಗಳನ್ನ ಅಲ್ಲಿ ವಾಸ ಮಾಡೋರಿಗೆ ಎಫೆಕ್ಟ್ ಆಗುತ್ತೆ.
ಹ್ಞೂ ಹೌದು.
ಸೊ
ಅದನ್ನು ಟೈಮ್ ಕರೆಕ್ಟಾಗಿ ನೋಡ್ಕೋಬೇಕು. ಒಳ್ಳೆಯ ತಾಂತ್ರಿಕನ, ಭೂತವೈದ್ಯರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಇರೋವಂಥ ಸಮಸ್ಯೆನ ಕ್ಲಿಯರ್ ಮಾಡಬೇಕು, ಆದರೆ ಇಟ್ಕೋಬೇಕು, ಇಲ್ಲ ಸೇಲ್ ಮಾಡಿಬಿಡ್ಬೇಕು, ಈ ಥರದ್ದೆಲ್ಲ ನೋಡ್ಕೋಬೇಕು.
ಹ್ಞೂ ಹ್ಞೂ
ಇವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅದನ್ನು ಒಂಥರ ಸೈಂಟಿಫಿಕ್ಕಾಗಿ ಹೋಗ್ತಾರೆ, ಅದಾಗತ್ತೆ, ಅದಾಗ್ಬೋದು, ಇದಾಗ್ಬೋದು, ನಿಂಗೆ ಭ್ರಮೆ, ಹಾಗೆ ಹೀಗೆ.
ಹ್ಞೂ
ಅದು ಎಲ್ಲರಿಗೂ ತೊಂದರೆ ಆದಾಗ ಅವಾಗ ಅವ್ರಿಗೆ ಎಚ್ಚರಿಕೆ ತೊಗೊಳ್ತಾರೆ, ಏನು ಮಾಡೋದು ಅಂತ.
ಆಗ ತೊಗೊತಾರೆ, ಫಸ್ಟ್ ಫಸ್ಟ್ ಗೊತ್ತಾಗಲ್ಲ.
ಹಂಗಾಗಿ ಗೊತ್ತಾಗೋದಿಲ್ಲ, ಅದೇ ಪ್ರಾಬ್ಲಮ್.
ಸೊ ವೀಕ್ಷಕರೇ, ಯಾಕಂದರೆ ಈಗ ಅಪಾರ್ಟ್ಮೆಂಟ್ಗಳಲ್ಲಿ ಕೂಡ ಡ್ಯಾಮೇಜ್ಗಳಾಗ್ತಾ ಇರೋದು ಅಲ್ಲಿಂದು ಅಂದರೆ ಹೊರಗಡೆ ಎಲ್ಲೋ ಇಂಡಿವಿಜುವಲ್ ಆಗಿದ್ದಾಗ ನೆಮ್ಮದಿ ಇದ್ದಿದ್ದ ಕುಟುಂಬ ಅಪಾರ್ಟ್ಮೆಂಟ್ಗಳಿಗೆ ಶಿಫ್ಟ್ ಆದಮೇಲೆ ತೊಂದರೆಗಳು ಅನುಭವಿಸ್ತಾ ಇರೋಂಥ ಕೆಲವೊಂದಷ್ಟು ವಿಚಾರಗಳು ಗಮನಕ್ಕೆ ಬಂದಿರೋದ್ರಿಂದ, ಸೊ ಈ ಒಂದು ಅಪಾರ್ಟ್ಮೆಂಟಲ್ಲಿ ಏನೆಲ್ಲ ಹೆಚ್ಚು ಕಮ್ಮಿ ಆಗುತ್ತೆ, ಯಾವ ರೀತಿ ಅಲ್ಲಿ ಸಮಸ್ಯೆಗಳು ಕ್ರಿಯೇಟ್ ಆಗ್ತವೆ, ಇದ್ರ ಬಗ್ಗೆ ಸಂತೋಷ್ ಭಟ್ರು ಅವ್ರಿಗೂ ಕೂಡ ಸಾಕಷ್ಟು ಕೇಸುಗಳು ಅವರ ಅನುಭವ ತಿಳಿಸಿದ್ದಾರೆ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.